ಹಾಯ್ ಹಲೋ, ನಾನು ಮೇಕಪ್ ಆರ್ಡರ್ ಇತ್ತು ಇವತ್ತು. ಬೆಳಗ್ಗೆ ಫೋರ್ ಓ ಕ್ಲಾಕ್ಗೆ ಎದ್ದಿದ್ದೆ. ಸೊ ಹಂಗಾಗಿ ಮೇಕಪ್ ಎಲ್ಲ ಮುಗಿಸ್ಕೊಂಡು ಬಂದು ಲೆವೆನ್ ಆಗೋಗಿತ್ತು. ಬಂದು ಮಲ್ಕೊಂಡಿದ್ದೆ. ನನ್ನ ಮಗ ವೀಡಿಯೋ ಮಾಡಿದ್ದಾನೆ. ರೆಸ್ಟ್ ಮಾಡೋಣ ಒಂದು ಟೂ ಸೆಕೆಂಡ್ಸ್ ಅಂದರು ಅಂದ್ಕೊಂಡು ರೆಸ್ಟ್ ಮಾಡ್ತಿದ್ದೆ. ಹಾಫ್ ಆನ್ ಅವರ್ ಮಲ್ಕೊಂಡಿದ್ದೆ. ಮತ್ತೆ ಎದ್ದು ಅವ್ರ ಮನೇಲಿ ಇವತ್ತು ನನಗೆ ಆರ್ಡರ್ ಕೊಟ್ಟಿದ್ರಲ್ಲ, ಅವ್ರ ಮನೆಯದ್ದೇ ಫಂಕ್ಷನ್ ಇತ್ತು. ಸೊ ಅವರು ನನ್ನ ಮ್ಯಾಮ್ ಅವರು, ಹಾಗಾಗಿ ನಮ್ಮ ಮ್ಯಾಮ್ ಅಂದರೆ ನನ್ನ ಮಗಳಿಗೆ ಟ್ಯೂಷನ್ ಮ್ಯಾಮ್ ಅವರು. ಸೊ ನಮ್ಮದು ಇವತ್ತು ಸತ್ಯನಾರಾಯಣ ಪೂಜೆ ಇದೆ, ಬರಬೇಕು, ಮಿಸ್ ಮಾಡಬೇಡಿ, ನೀವು ಮೇಕಪ್ ಮಾಡೋಂಗೆ ಹೊರ್ಟೋಗ್ಬಿಡಿ, ಬನ್ನಿ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ಹಾಫ್ ಆನ್ ಅವರ್ ರೆಸ್ಟ್ ಮಾಡಿಕೊಂಡು ಮತ್ತೆ ಎದ್ದು ಬೆಳಗ್ಗೆನೇ ಎಲ್ಲ ಫ್ರೆಶ್ ಅಪ್ ಆಗಿದ್ದೆ. ಆದರೂ ನಿದ್ದೆಗಣ್ಣಲ್ಲಿ ಎದ್ದಿದ್ನಲ್ಲ ಅಂತ ಮತ್ತೆ ರೆಡಿ ಆದೆ. ಏನು ಜಾಸ್ತಿ ಏನು ರೆಡಿ ಆಗೋಕ್ಕಾಗಲಿಲ್ಲ, ಯಾಕಂದರೆ ಒಂದು ಸಲ ಪೇಷನ್ಸು ಮೂಡು ಎಲ್ಲ ಹೊರ್ಟೋಗಿರುತ್ತಲ್ಲ. ಸೊ ಹಾಗಾಗಿ ನಾನೇ ಸ್ವಲ್ಪ ಸಿಂಪಲ್ಲಾಗಿ ಒಂದೆರಡು ಎರಡು ಐಟಮ್ಸ್ ಹಾಕ್ಕೊಂಡು ರೆಡಿ ಆದೆ. ಸ್ವಲ್ಪನೇ ಹಾಗೆ ಹೇರ್ ಸ್ಟೈಲ್ ಮಾಡಿಕೊಂಡೆ, ಏನು ಜಾಸ್ತಿ ಏನು ಹೇರ್ ಸ್ಟೈಲ್ ಮಾಡ್ಕೊಳ್ಳಿಲ್ಲ. ಹಾಗೆ ಸಿಂಪಲ್ಲಾಗಿ ರೆಡಿ ಆದೆ ನೋಡಿ, ಹೀಗೆ ರೆಡಿಯಾಗಿದ್ದೀನಿ. ಒಂದು ಫುಲ್ ಲಾಂಗ್ ಕುರ್ತಾ ಹಾಕ್ಕೊಂಡು ಹೊರಟೆ. ನಾನು ನನ್ನ ಮಗನೂ ಮತ್ತು ನನ್ನ ಹಸ್ಬೆಂಡ್ನು ಬಾ ಸತ್ಯನಾರಾಯಣ ಪೂಜೆ ಅಲ್ವಾ, ಹೋಗಬೇಕು, ಸತ್ಯನಾರಾಯಣ ಪೂಜೆಗೆ ಕರೀದಿವ್ರ ಮನೆಗೂ ಹೋಗಬೇಕು ಅಂತ ಹೇಳ್ತಾರಲ್ವ, ಸೊ ಬಾ ಹೋಗೋಣ ಅಂತ ಹೋದೆ. ನಾನಂತೂ ಬೆಳಗ್ಗೆಯಿಂದ ದೇವರು ಹೆಂಗೆ ಮಾಡಿದ್ರು ಅಲಂಕಾರ ಅನ್ನೋದು ಕೂಡ ನೋಡೋಕ್ಕಾಗಿರಲಿಲ್ಲ, ಅಷ್ಟು ಸ್ವಲ್ಪ ಬ್ಯುಸಿ ಇದ್ದೆ. ಅದ್ರ ಮಧ್ಯದಲ್ಲಿ ಇನ್ನೂ ಒಂದು ಆರ್ಡರ್ ಇತ್ತು, ಹೇರ್ ಸ್ಟೈಲು, ಸ್ಯಾರಿ ಡ್ರೇಪಿಂಗು. ಹಾಗಾಗಿ ಸ್ವಲ್ಪ ಬ್ಯುಸಿ ಇರೋದ್ರಿಂದ ನಾನೇನು ದೇವ್ರನ್ನ ನೋಡೋಕ್ಕಾಗಲಿಲ್ಲ. ನಾನು ಹೋಗೋ ಟೈಮ್ಗೆ ಮಹಾಮಂಗಳಾರತಿ ಎಲ್ಲ ಮಾಡ್ತಾಯಿದ್ರು. ಅವ್ರ ಜೊತೆಗೆ ನಾನು ಸ್ವಲ್ಪ ಹಾಡು ಹೇಳ್ಕೊಂಡು, ಸತ್ಯನಾರಾಯಣ ಸ್ವಾಮಿದು ಸಾಂಗ್ ಹೇಳ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಆರತಿ ಮಾಡ್ತಾಯಿದ್ರು ಅವರು. ಪೂಜೆ ಎಲ್ಲ ಮಾಡಿದ ತಕ್ಷಣ ನಮಗೆ ಪ್ರಸಾದ ನೈವೇದ್ಯಕ್ಕೆ ಇಟ್ಟಿದ್ದೆಲ್ಲ ಇದು ಕೊಟ್ಟಿದ್ದರು, ಏನೋ ಸಜ್ಜೆ ಕೊಡ್ತಾರಲ್ಲ ಅದನ್ನು ಕೊಟ್ಟಿದ್ದರು. ಅದನ್ನೆಲ್ಲ ಈಸ್ಕೊಂಡು ದೇವ್ರಿಗೂ ಆರತಿ ಮಾಡಿದ್ರು. ಮತ್ತು ನಾವು ಇವರೇ ನಮ್ಮ ಮ್ಯಾಮು, ಇವ್ರಿಗೂ ಕೂಡ ಆರತಿ ಮಾಡೋಕ್ಕೆ ಹೇಳಿದರು. ಆರತಿ ಮಾಡಿ ನಾವು ಹೋಮ ಎಲ್ಲ ಮಾಡಿದ್ರಲ್ಲ ಅದ್ರ ನಾಮ ಎಲ್ಲ ಇಟ್ಕೊಂಡು ನಾವು ತೀರ್ಥ ಪ್ರಸಾದ ಎಲ್ಲ ತೊಗೊಂಡು ಊಟಕ್ಕೆ ಹೋದೋ. ಊಟಕ್ಕೆ ಸ್ವಲ್ಪ ಲೇಟೇ ಆಯಿತು, ಅವರು ಪೂಜೆ ಎಲ್ಲ ಮುಗಿಸೋಷ್ಟೊತ್ತಿಗೆ ಲೇಟೇ ಆಗಿತ್ತು, ಒನ್ ತರ್ಟಿ ಹತ್ತತ್ರ ಆಗೋಗ್ಬಿಟ್ಟಿತ್ತು. ಸೊ ಹಂಗಾಗಿ ಸರಿ ನಮ್ಮ ಮನೆಯವ್ರು ಇನ್ನೂ ನಂಗೆ ಟೈಮ್ ಆಯ್ತಿತ್ತು ಅಂತ ಹೇಳ್ತಾಯಿದ್ರು. ಸಂಡೇಸ್ ಅವ್ರ ಕ್ಲಾಸಸ್ ಇರುತ್ತಲ್ವ, ಸೊ ಹಾಗಾಗಿ ಸರಿ ಆಯಿತು ಬನ್ನಿ ಊಟಕ್ಕೆ ಹೋಗೋಣ ಅಂತ ಹೇಳಿ ಊಟಕ್ಕೆ ಹೋಗೋಣ ಅಂತ ಊಟ ಮುಗಿಸ್ಕೊಂಡು, ದೇವರ ಅಲಂಕಾರ ಅಂತೂ ತುಂಬಾ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ಲಕ್ಷ್ಮಿ ಅಲಂಕಾರ ಅಂತೂ ಎದ್ದು ಬರೋ ಥರ ಇತ್ತು, ಲಕ್ಷ್ಮಿ ಅಷ್ಟು ಚೆನ್ನಾಗಿತ್ತು. ಇನ್ನು ಬೇರೆ ಫ್ರೆಂಡ್ಸ್ಗಳೆಲ್ಲ ಬಂದಿದ್ದರು. ನನಗೆ ಲೇಟ್ ಆಗುತ್ತೆ ನಮ್ಮ ಮನೆಯವ್ರಿಗೆ ಅಂದ್ಬಿಟ್ಟು ನಾವು ಫಸ್ಟ್ ಪಂತಿಗೆ ಊಟ ಮುಗಿಸ್ಕೊಂಡು ವಾಪಸ್ಸಾದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. See the next vlog.